ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malenada hudugi Bindu YouTube channel. ಇವತ್ತು ನಾನು ನಿಮಗೆ ಲೋಟಸ್ ಆಗಿ ತಾವರೆ ಗಿಡದಲ್ಲಿ ಆಗುವಂತಹ ಶಂಕದ ಹುಳಕ್ಕೆ ಒಳ್ಳೆಯದೊಂದು ಬೆಸ್ಟ್ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಈ ರೀತಿ ನೀವು ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ನೀವು ಶಂಕದ ಹುಳುನ ಹೊರಗಡೆ ತೆಗೆದು ಹಾಕ್ಬೋದು ಅನ್ನೋದನ್ನ ನೋಡ್ಬೋದು. ನೋಡ್ತಾ ಇರ್ಬೋದು ಈ ತರಕಾರಿಗೆ ಎಷ್ಟು ಚೆನ್ನಾಗಿ ಈ ಶಂಕದ ಹುಳ ಬಂದು ಕೂತ್ಕೊಂಡಿದೆ. ಆರಾಮಾಗಿ ನಾವು ಇದನ್ನೆಲ್ಲ ಎತ್ಕೊಂಡ್ಬಿಟ್ಟು ಹೊರಗಡೆ ಹಣಿಬೋದು. ಮೊದಲಿಗೆ ನಾನಿಲ್ಲಿ ನಮಗೆ ಎಷ್ಟು ತಾವರೆ ಪೌಂಡಿದೆ ಅದರಲ್ಲಿ ಎಷ್ಟು ಹುಳ ಆಗಿದೆ ನೋಡಿ, ಅಷ್ಟು ಗಿಡಕ್ಕೆ ಈ ರೀತಿಯಾಗಿ ಸೋರೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಒಂದು 7-8 ಹೀಗೆ ಸೋರೆಕಾಯಿನ ತೋರಿಸ್ತಾ ಇದ್ದೀನಿ ನಿಮಗೆ. ಹೀಗೆ ಹೆಚ್ಕೊಂಬಿಟ್ಟು ರೌಂಡ್ ರೌಂಡ್ದಾಗಿ ಇದಕ್ಕೆ ಒಂದೊಂದು ಕಡ್ಡಿನ ಚುಚ್ಚಿಡಬೇಕು. ನೆಕ್ಸ್ಟು ಈ ಸೋರೆಕಾಯಿನ ಎಲ್ಲ ತೊಗೊಂಬಿಟ್ಟು ನಾವು ನಮ್ಮದು ಯಾವ್ಯಾವ ಗಿಡದಲ್ಲಿ ಹೀಗೆ ಹುಳ ಆಗಿರುತ್ತೆ ನೋಡಿ, ಆ ಗಿಡದಲ್ಲೆಲ್ಲ ಈ ರೀತಿ, ಈ ಪೌಂಡ್ನಲ್ಲೆಲ್ಲ ಈ ರೀತಿ ಸೋರೆಕಾಯಿನ ಒಂದೊಂದನ್ನು ಇಡ್ತಾ ಬರ್ತಾಯಿದ್ದೀನಿ ನಾನು. ನೀವಿಲ್ಲಿ ನೋಡ್ತಾ ಇರ್ಬೋದು. ಇದು ನೋಡಿ, ಈ ಸೋರೆಕಾಯಿನ ನಾನು ಮೊದಲಿಗೆ ಇಟ್ಟಿರೋಂತಹದ್ದು, ಅದನ್ನೆಲ್ಲ ತಿಂದು ರೌಂಡಾಗಿ ತಿಂದುಬಿಟ್ಟು ಎಷ್ಟು ಚೆನ್ನಾಗಿ ಕ್ಲಿಯರ್ ಮಾಡಿ ರೌಂಡ್ ಮಾತ್ರ ಉಳಿಸಿದೆ ಅವರು, ಅಂದರೆ ಸಿಪ್ಪೆ ಮಾತ್ರ ಉಳಿಸಿದೆ. ಅಂದರೆ ಸಿಪ್ಪೆ ಸಮೇತ ತಿಂದ್ಕೊಂಡು ಖಾಲಿ ಮಾಡುತ್ತೆ. ಈ ಶಂಕದ ಹುಳುಗಳು ಇದ್ದರೆ ನಮ್ಮ ಗಿಡ ಎಲ್ಲ ಒಂಥರ ಹೋಲ್ ಹೋಲಾಗಿ ಹಾಳು ಮಾಡಿಬಿಡುತ್ತೆ. ಆದಷ್ಟು ಬೇಗ ನಮ್ಮ ಗಿಡ ಎಲ್ಲ ಹಾಳು ಮಾಡೋದೇ ಈ ಶಂಕದ ಹುಳು. ಕೆಲವ್ರಿಗೆ ಗೊತ್ತಿರಲ್ಲ, ಹೊಸದಾಗಿ ಗಿಡನ ನಟ್ಟಿರ್ತಾರಲ್ಲ ಅವರಿಗೆ ಈ ಶಂಕದ ಹುಳಕ್ಕೆ ಏನು ಮಾಡಬೇಕು ಅಂತ. ನನಗೂ ಮೊದಲು ಗೊತ್ತಿರಲಿಲ್ಲ. ನಾನು ತುಂಬ ಎಲ್ಲ ಔಷಧಿ ಎಲ್ಲ ಹಾಕಿ ಪ್ರಯತ್ನ ಪಟ್ಟಿದ್ದೀನಿ. ನೀಮ್ ಆಯಿಲ್ ಅಂದರೆ ನೀಮ್ ಪೌಡ್ರ್ ಸಿಗುತ್ತಲ್ಲ, ಅದನ್ನು ಹಾಕಿ ನೋಡಿದ್ದೀವಿ, ಅದರಿಂದನೂ ಏನೂ ಪ್ರಯೋಜನ ಆಗಿಲ್ಲ. ಕೆಲವ್ರು ಹೇಳಿದರು ಕ್ಯಾಬೇಜ್ ಹಾಕಿ ಅಂತ, ಕ್ಯಾಬೇಜ್ ಕೂಡ ಹಾಕಿದ್ವಿ, ಎಲೆ ಕ್ಯಾಬೇಜ್ ಎಲೆ ಬರುತ್ತಲ್ವ ಅದನ್ನು ಹಾಕಿದ್ವಿ, ಅದರಿಂದನೂ ಏನೂ ಪ್ರಯೋಜನ ಆಗಿಲ್ಲ. ಹಾಗೆ ಪೊಟ್ಯಾಷಿಯಮ್ ಅದೇನೋ ಒಂದು ಹಲ್ಲು ನೋವಿದ್ದಾಗ ಅದು ಪೌಡ್ರ್ ಕೊಡ್ತಾರಲ್ಲ, ಕೆಂಪಗಾಗತ್ತದು, ಆ ಪೌಡರ್ನ ಕೂಡ ಹಾಕಿ ನೋಡಿದ್ವಿ, ಅದರಿಂದನೂ ಏನೂ ಪ್ರಯೋಜನ ಆಗಿಲ್ಲ. ಆದರೆ ನನಗೆ ಒಬ್ಬರು ಗಿಡ ಕಳಿಸಿದ್ರು ಅಂತ ನಾನೊಂದು ವಿಡಿಯೋ ಮಾಡಿದ್ನಲ್ಲ, ಅವ್ರು ಹೇಳಿದರು ಸೋರೆಕಾಯಿನ ಹಾಕಿ ಆವಾಗ ಇದರಲ್ಲಿರುವಂಥ ಶಂಕದ ಹುಳ ಎಲ್ಲ ಬಂದ್ಕೊಂಡು ಇದು ಕೂರುತ್ತೆ, ಆವಾಗ ನೀವು ಒಂದೊಂದೇ ಶಂಕದ ಹುಳನ ತೆಗೆದ್ಬಿಟ್ಟು ಅಂದರೆ ಅದರಲ್ಲಿ ಕೂತ್ಕೊಂಡಿರೋಂಥ ಶಂಕದ ಹುಳಗಳನ್ನೆಲ್ಲ ತೆಗೆದು ಹಣಿಬೋದು ಅಂದ್ಕೊಂಡು ಹೇಳಿದರು. ಅದರಿಂದ ನಾನು ಈ ರೀತಿ ಟ್ರೈ ಮಾಡಿ ನೋಡೋಣ ಅಂತ ಒಂದು ಸರಿ ಟ್ರೈ ಮಾಡಿ ನೋಡಿದೆ. ನಿಜಕ್ಕೂ ಇದು ವರ್ಕ್ ಆಯಿತು. ನಾವು ಕೈ ಹಾಕ್ಕೊಂಡು ಅದು ಹುಡುಕಿ ಹುಡುಕಿ ತೆಗೆದ್ರು ಅದು ಎಷ್ಟೇ ಅಂದರೂ ಅದರಲ್ಲಿ ಉಳಿದಿರುತ್ತೆ ಹುಳಗಳು. ಅದಕ್ಕೋಸ್ಕರ ನಾವು ಈ ರೀತಿ ಮಾಡೋದ್ರಿಂದ ಶಂಕದ ಹುಳ ಎಲ್ಲ ಅದಕ್ಕೆ ಬಂದು ಕೂರುತ್ತೆ, ಅದನ್ನು ನಾವು ಆರಾಮಾಗಿ ಎತ್ತಿ ಹಾಕ್ಬೋದು.
ನೋಡ್ತಾ ಇರ್ಬೋದು. ಇವಾಗ ನಾನು ಇಲ್ಲಿ ಫಸ್ಟಿನ ದಿನ ಬಂದುಬಿಟ್ಟು ಇಲ್ಲಿ ಈ ಶಂಕದ ಹುಳ ಎಷ್ಟು ಕೂತಿದೆ ಅಂತ ನೋಡೋಣ ಅಂತ ಬಂದಿದ್ದೆ. ನೀವೇ ನೋಡಿ ಎಷ್ಟು ಸಣ್ಣದ್ರಿಂದ ಎಷ್ಟು ದೊಡ್ಡದ್ರವರೆಗೆ ಕೂಡ ಇದು ಬಂದು ಕೂತ್ಕೊಂಡಿದೆ ಅನ್ನೋದನ್ನು ನೋಡಿ. ಎರಡೂ ಬದಿನಲ್ಲಿ ಈ ರೀತಿ ಕೂತ್ಕೊಂಡಿದೆ. ಹಾಗೆ ಆ ಸಣ್ಣ ಸಣ್ಣ ಹುಳ ಕೂಡ ಆಗಿರುತ್ತಲ್ವ, ನೀರು ಹುಳ ಅಂತ ಹೇಳ್ತಾರೆ, ಅದು ಸಪೂರ ಉದ್ದಕ್ಕೆ ಸೊಳ್ಳೆ ಥರ ಆಗುತ್ತದು. ಆ ಹುಳ ಕೂಡ ಇದಕ್ಕೆ ಬಂದು ಕೂರುತ್ತೆ ನೋಡಿ. ಈ ರೀತಿಯಾಗಿ ನಾವು ಆಮೇಲೆ ಸಪ್ರೇಟ್ ಮಾಡಿ ತೆಗೆದು ಹಣಿದ್ರೆ ಆಯಿತು. ನಾವು ಇದನ್ನು ಹುಡುಕ್ತಾ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ತುಂಬಾ ಪಾಂಡಿರೋರು ಏನು ಮಾಡ್ತಾರೆ, ಈ ರೀತಿ ಮಾಡಿದರೆ ಬೇಗ ಬೇಗ ಆಗುತ್ತೆ. ನೋಡಿ ಎಷ್ಟು ಶಂಕದ ಹುಳುಗಳು ಕೂತ್ಕೊಂಡಿತ್ತು ಅನ್ನೋದನ್ನು ನೀವೇ ನೋಡ್ತಾ ಇರ್ಬೋದು. ಇದು ನಾವು ಒಂದೊಂದೇ ತೆಗೆದು ಹಣಿಯೋಕೆ ಹೋದರೆ ನಮಗೆ ಎಷ್ಟು ಲೇಟ್ ಆಗುತ್ತೆ, ಹಾಗೆ ಎಷ್ಟು ಟೈಮ್ ವೇಸ್ಟು ಅಲ್ವಾ. ಇದು ಮತ್ತೆ ನಾವು ತೆಗ್ದು ಹಣಿಯೋದು ಬೇಡ, ಮತ್ತೊಪ್ಪ ಹುಳ ಇಲ್ಲಿ ಜಾಸ್ತಿ ಕೂತ್ಕೊಂಡಿರುತ್ತಲ್ವ ಆ ಸೈಡ್ನಲ್ಲಿ ಹಾಕಿಡಿ, ಮತ್ತೆ ಅದು ಬಂದ್ಕೊಂಡು ಅದರಲ್ಲಿ ಕೂರುತ್ತೆ. ನಾವು ಮತ್ತೆ ಅದನ್ನು ಸಪ್ರೇಟ್ ಮಾಡೋದಕ್ಕಾಗತ್ತೆ ಅವಾಗ.
ನೋಡಿದ್ರಲ್ಲ, ನಿಮಗೂ ಈ ವಿಡಿಯೋ ಇಷ್ಟ ಆಗಿ ಹಾಗೆ ಯೂಸ್ಫುಲ್ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವೀಡಿಯೋಸು ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ವೀಡಿಯೋನ ಶೇರ್ ಮಾಡಿ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ love you all, bye bye.